ಈ ಮಸೂದೆ ಸಂವಿಧಾನದ ಮೇಲಿನ ನೇರ ಆಕ್ರಮಣ. ವಕ್ಫ್ ಮಂಡಳಿಯಲ್ಲಿ ಹಿಂದೂಗಳಿಗೆ ಸ್ಥಾನ ನೀಡಲಾಗಿದೆ. ಅಯೋಧ್ಯೆಯ ರಾಮಮಂದಿರ ಸಮಿತಿಯಲ್ಲಿ ಓರ್ವ ಮುಸಲ್ಮಾನನನ್ನು ಊಹಿಸೋಕೆ ನಿಮಗೆ ಸಾಧ್ಯನಾ? ಈ ರೀತಿ ಗುರುವಾರ ಸಂಸತ್ತಿನಲ್ಲಿ ಪ್ರಶ್ನಿಸಿದ್ದು ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಕೇರಳದ ಆಲಪುಝ ಲೋಕಸಭಾ ಸಂಸದ KC Venugopal. ನಾವು ಹಿಂದೂಗಳು, ಆದರೆ ನಾವು ಬೇರೆ ಧರ್ಮದವರನ್ನ ಗೌರವಿಸ್ತೀವಿ. ಈ ರೀತಿಯ ವಿಭಜಿಸುವ ರಾಜಕೀಯವನ್ನ ದೇಶದ ಜನತೆ ಇನ್ಮುಂದೆ ಒಪ್ಕೊಳ್ಳೋದಿಲ್ಲ ಅಂತ KC Venugopal ಗುರುವಾರ ಸಂಸತ್ತಿನಲ್ಲಿ ಹೇಳಿದ್ದಾರೆ.
Sir, fundamentally this is an attack on Constitution. Basically, when we are talking about the constitutions, this bill is a fundamental attack on Constitution. Non-Muslims also be the member of the governing council. Sir, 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 whether, whether, sir, sir, through you, sir, I would like to ask a question to the government. Whether we think about the Supreme Court constitute the board of Ayodhya, whether anybody can think that a non-Hindu be the part of Ayodhya Mandir board, sir? Sir, we are believing in, sir, I told that is directly an attack on the faith and freedom of religion. Directly. When we are, when we are showing the constitution, you are telling, you, we, you people are protecting the constitution. This is a fundamental attack on constitution. This bill is a fundamental. Now you are going for Muslims. Next, you will go for Christians. Next, you will go for Jain.
ಕೇಂದ್ರ ಸರ್ಕಾರ ಮಂಡಿಸಿರುವ ಹೊಸ ವಕ್ಫ್ ಮಸೂದೆಯ ಕುರಿತಾಗಿ KC Venugopal ಸಂಸತ್ತಿನಲ್ಲಿ ಮಾತನಾಡ್ತಿದ್ರು. ವಕ್ಫ್ ಅಂದ್ರೆ ಮುಸಲ್ಮಾನರು ನೀಡುವ ದಾನ, ವಿಶ್ವಾಸಿಗಳು ನೀಡುವ ದಾನ. ಸಂವಿಧಾನದ ಅನುಚ್ಛೇದ ಇಪ್ಪತ್ತಾರರ ಪ್ರಕಾರ ಧಾರ್ಮಿಕ ವಿಭಾಗಗಳಿಗೆ ತಮ್ಮ ಕಾರ್ಯಗಳನ್ನ ತಾವೇ ನೋಡಿಕೊಳ್ಳುವ ಹಕ್ಕಿದೆ. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರಿಗೆ ಅವಕಾಶ ಕೊಡೋದ್ರಿಂದ ಈ ಅನುಚ್ಛೇದದ ಉಲ್ಲಂಘನೆ ಆಗತ್ತೆ ಅಂತ KC Venugopal ಸಂಸತ್ತಿನಲ್ಲಿ ವಾದಿಸಿದ್ರು. ಅಧ್ಯಕ್ಷರೇ, ತಮ್ಮ ಮೂಲಕ ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳೋಕೆ ಬಯಸ್ತೇನೆ. ಅಯೋಧ್ಯ ಸಮಿತಿಯನ್ನ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ರಚಿಸಲಾಯಿತು. ಅದರಲ್ಲಿ ಹಿಂದೂ ಅಲ್ಲದ ಒಬ್ಬನನ್ನ ಯೋಚಿಸೋಕೆ ಸಾಧ್ಯನಾ? ಈ ರೀತಿ ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರಿಗೆ ಅವಕಾಶ ನೀಡೋದು ಸಂವಿಧಾನ ಖಾತ್ರಿಪಡಿಸುವ ಧಾರ್ಮಿಕ ನಂಬಿಕೆಯ ಸ್ವಾತಂತ್ರ್ಯದ ವಿರುದ್ಧವಾಗಿತ್ತು ಅಂತ ವೇಣುಗೋಪಾಲ್ ಹೇಳಿದ್ರು. ನಾವು ಸಂವಿಧಾನವನ್ನ ತೋರಿಸುವಾಗ ನೀವು ಸಂವಿಧಾನವನ್ನ ರಕ್ಷಿಸೋರು ಅಂತ ಹೇಳ್ತೀರಿ. ಈ ಮಸೂದೆ ಸಂವಿಧಾನದ ಮೇಲೆ ನೇರ ಆಕ್ರಮಣವಾಗಿದೆ. ಈಗ ನೀವು ಮುಸ್ಲಿಮರ ವಿರುದ್ಧ ಹೋಗಿದ್ದೀರಿ, ಇನ್ನು ಕ್ರೈಸ್ತರ ವಿರುದ್ಧ ಹೋಗ್ತೀರಿ, ನಂತರ ಜೈನರ ವಿರುದ್ಧ ಹೋಗ್ತೀರಿ ಅಂತ ವೇಣುಗೋಪಾಲ್ ಹೇಳಿದ್ರು. ನಾವು ಬೇರೆ ಧರ್ಮಗಳನ್ನ ಗೌರವಿಸುವ ಭಾರತೀಯ ಸಂಸ್ಕೃತಿಯನ್ನ ನಂಬೋರು. ಕಳೆದ ಚುನಾವಣೆಯಲ್ಲಿ ಭಾರತ ಜನರು ನಿಮಗೆ ಸ್ಪಷ್ಟ ಪಾಠವನ್ನ ಕಲಿಸಿದ್ದಾರೆ. ಈ ರೀತಿಯ ವಿಭಜಿಸುವ ರಾಜಕೀಯವನ್ನ ಅವರು ಒಪ್ಕೊಳ್ಳೋದಿಲ್ಲ. ಇದು ಒಕ್ಕೂಟ ವ್ಯವಸ್ಥೆ ಮೇಲೆಯೂ ದಾಳಿ ಅಂತ ವೇಣುಗೋಪಾಲ್ ವಾದಿಸಿದ್ರು.
Tradition, what is the tradition of Indian? What is the culture of India? Rajnath ji, we are believing the culture and tradition of Indian, Bharat, respect each other's faith. We, I told you, we are Hindu, sir. We are a believer, but we same time we are respecting the faith of other religions also.
Uh, that is, that is the basic principle. You want this bill is specialized for Maharashtra Haryana election. This bill is specialized, but you are, you don't understand that. Last time, people of India clearly taught a lesson to you.
ವಕ್ಫ್ ಡೇಟಾವನ್ನ ಸಂಗ್ರಹಿಸುವ ಕೆಲಸ ರಾಜ್ಯಗಳದ್ದು. ಈಗ ನೀವು ಅದನ್ನ ಕೇಂದ್ರೀಕರಿಸುವ ಮೂಲಕ ಒಕ್ಕೂಟ ವ್ಯವಸ್ಥೆಗೆ ದಾಳಿ ಮಾಡ್ತಿದ್ದೀರಿ ಅಂತ ವೇಣುಗೋಪಾಲ್ ಹೇಳಿದ್ರು. ಮುಂದೆ ಮಾತನಾಡ್ತಾ, ಉಪಯೋಗದಿಂದಾಗಿ ವಕ್ಫ್ ಆಗುವ ಸಂಪತ್ತನ್ನ ಈ ಮಸೂದೆ ಮೂಲಕ ಇಲ್ಲವಾಗಿಸೋದರ ಕುರಿತು ವೇಣುಗೋಪಾಲ್ ಕಳವಳ ವ್ಯಕ್ತಪಡಿಸಿದ್ರು. ಉಪಯೋಗದಿಂದಾಗಿ ವಕ್ಫ್ ಅನ್ನ ಇಲ್ಲವಾಗಿಸೋದು ದೊಡ್ಡ ಸಮಸ್ಯೆಗೆ ಕಾರಣ ಆಗಬಹುದು. ಡೀಡ್ ಇಲ್ಲದ ದೇಶದ ಎಲ್ಲ ಮಸೀದಿಗಳ ಮೇಲೆ ಸವಾಲ್ ಹಾಕುವ ಪ್ರಕ್ರಿಯೆ ಪ್ರಾರಂಭ ಆಗಬಹುದು ಅಂತ ವೇಣುಗೋಪಾಲ್ ಹೇಳಿದ್ರು. ಜನರ ನಡುವೆ ದ್ವಂದ್ವ ಸೃಷ್ಟಿಸಿ ಹಿಂಸೆಗೆ ದಾರಿ ಮಾಡಿಕೊಡೋದೇ ನಿಮ್ಮ ನೀತಿ ಅಂತ ವೇಣುಗೋಪಾಲ್ ಆರೋಪಿಸಿದ್ರು. ಎಲ್ಲಾ ಮಸೂದೆಗಳ ಉದ್ದೇಶ ಜನರ ಒಳಿತಾಗಿರ್ಬೇಕು, ಮನದಿಂದ ಬರಬೇಕು. ನೀವು ಆ ಮಸೂದೆಯನ್ನ ವಿಭಜಿಸುವ ಕೆಟ್ಟ ಉದ್ದೇಶದಿಂದ ತಂದಿದ್ದೀರಿ ಅಂತ ವೇಣುಗೋಪಾಲ್ ವಾಗ್ದಾಳಿ ನಡೆಸಿದ್ರು. ಕೊನೆಯದಾಗಿ, ನಾವು ಈ ಮಸೂದೆಯನ್ನ ಕಟುವಾಗಿ ವಿರೋಧಿಸ್ತೀವಿ ಅಂತ ಹೇಳಿ ವೇಣುಗೋಪಾಲ್ ತಮ್ಮ ಮಾತುಗಳನ್ನ ಕೊನೆಗೊಳಿಸಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.